ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ದೇಹದ ಆರೋಗ್ಯಕ್ಕೆ ತುಂಬಾ ಸಂಜೀವಿನಿ ಥರ ಕೆಲಸ ಮಾಡೋ ಅಂಥ ಒಂದು ವಸ್ತು ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಈ ಓಂ ಕಾಳು. ನಾವು ಜಗತ್ತನ್ನು ಖುಷಿಯಿಂದ ಜೀವಿಸಬೇಕು ಅಂದರೆ ನಮಗೆ ಒಳ್ಳೆಯ ಆರೋಗ್ಯ ಬಹಳನೇ ಮುಖ್ಯ. ಅದರಲ್ಲೂ ಇವಾಗಿನ ಜಂಕ್ ಫುಡ್ ಕಾಲದಲ್ಲಿ ಆರೋಗ್ಯನ ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ತಿಂದ ಆಹಾರ ಜೀರ್ಣ ಆಗದಿದ್ರೂ ಕಷ್ಟ, ಮತ್ತು ಆಹಾರ ಸೇವನೆ ಮಾಡೋಕ್ಕೆ ಇಷ್ಟನೇ ಆಗ್ತಿಲ್ಲ, ವಾಮಿಟ್ ಬರೋ ಹಾಗಾಗ್ತಿದೆ, ಊಟ ಸೇರ್ತಿಲ್ಲ ಅಂದ್ರೂ ಕೂಡ ಕಷ್ಟ. ಅಷ್ಟೆಲ್ಲ ಸಮಸ್ಯೆಗಳಿಗೆ ದಿವ್ಯ ಔಷಧ ಅಂದರೆ ಈ ಅಜ್ವೈನ್, ಅಂದರೆ ಓಂ ಕಾಳು. ಈ ಓಂ ಕಾಳು ಅಜೀರ್ಣ ಸಮಸ್ಯೆಗೆ ನಿಜವಾಗ್ಲೂ ದಿವ್ಯ ಔಷಧ ಅಂತಲೇ ಹೇಳ್ಬೋದು. ಯಾರಿಗೆ ಅಜೀರ್ಣ ಆಗ್ತಿದೆ, ಜೀರ್ಣ ಆಗ್ತಿಲ್ಲ ತಿಂದ ಆಹಾರ ಅನ್ನೋರು ಇದನ್ನು ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಬಿಸಿ ಬಿಸಿಯಾಗಿ ಸೇವನೆ ಮಾಡೋದ್ರಿಂದ ಊಟ ಒಂದು ಅರ್ಧ ಗಂಟೆಯಲ್ಲೆಲ್ಲ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ಮತ್ತು ಹೊಟ್ಟೆಯಲ್ಲಿರೋಂಥ ಗ್ಯಾಸನ್ನು ಕೂಡ ರಿಲೀಸ್ ಮಾಡುತ್ತೆ. ತುಂಬಾ ಫ್ರೀಯಾಗಿ ಫೀಲ್ ಮಾಡ್ಬೋದು. ಅದ್ರ ಜೊತೆಗೆ ಎಷ್ಟೋ ಜನಕ್ಕೆ ಊಟ ಸೇರ್ತಿರಲ್ಲ, ವಾಮಿಟ್ ಮಾಡೋ ಹಾಗಾಗ್ತಿರುತ್ತೆ, ನನಗೆ ಊಟ ಸೇರ್ತಿಲ್ಲ ಅನ್ನೋರು ಕೂಡ ಅಜ್ವೈನ್ ಸೇರಿಸೋದ್ರಿಂದ ತುಂಬಾ ಹಸಿವು ಹೆಚ್ಚಾಗುತ್ತೆ. ಅವರು ಕೂಡ ಅಜ್ವೈನಿಂದ ಒಳ್ಳೆ ಬೆನಿಫಿಟ್ಸ್ನ ಪಡ್ಕೊಳ್ಬೋದು. ಮತ್ತು 40ರ ನಂತರ ಮಂಡಿ ನೋವೆಲ್ಲ ಬರ್ತಾ ಇರುತ್ತೆ, ಕಾಲು ನೋವು ಅಂಥವ್ರು ಕೂಡ ಅಜ್ವೈನ ಪ್ರತಿದಿನ ರಾತ್ರಿ ಬಿಸಿನೀರಲ್ಲಿ ಒಂದು ಕಾಲು ಚಮಚದಷ್ಟು ಪುಡಿನ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಮಂಡಿ ನೋವು ಕೂಡ ನಿವಾರಣೆ ಆಗುತ್ತೆ. ಇನ್ನು ಮನುಷ್ಯ ಆರೋಗ್ಯಕರವಾಗಿ ಜೀವಿಸಬೇಕು ಅಂದರೆ ನಿದ್ರೆ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ತುಂಬ ಜನಕ್ಕೆ ನಿದ್ರೆ ಬರ್ತಾ ಇರಲ್ಲ, ನಿದ್ರಾಹೀನತೆಯಿಂದ ಬಳಲ್ತಾ ಇರ್ತಾರೆ. ಅಂಥವ್ರು ಕೂಡ ರಾತ್ರಿ ಟೈಮು ಒಂದು ಅರ್ಧ ಸ್ಪೂನಷ್ಟು ಅಜ್ವೈನ್ ತಿಂದ್ಬಿಟ್ಟು ಬಿಸಿನೀರು ಕುಡಿದು ಮಲಗೋದ್ರಿಂದ ನಿದ್ರಾಹೀನತೆ ಕೂಡ ನಿವಾರಣೆ ಆಗುತ್ತೆ. ಇನ್ನು ತುಂಬ ಜನ ಹೆಣ್ಮಕ್ಳಿಗೆ ಇನ್ ಟೈಮಿಗೆ ಪೀರಿಯಡ್ಸ್ ಆಗ್ತಿರಲ್ಲ, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ತಿರುತ್ತೆ. ಅಂಥವ್ರು ಕೂಡ ಈ ಅಜ್ವೈನ ಸತತವಾಗಿ ಊಟದ ಜೊತೆಗೆ ಬಳಸ್ತಾ ಇದ್ದರೆ ಪೀರಿಯಡ್ ಕೂಡ ನಾರ್ಮಲ್ ಆಗ್ತಾ ಬರುತ್ತೆ. ಅದರ ಜೊತೆಗೆ ಅಧಿಕ ರಕ್ತಸ್ರಾವ ಇದ್ರೂ ಕೂಡ ತಡೆಗಟ್ಬೋದು. ಇನ್ನು ಮುಖ್ಯವಾಗಿ ಆ ಟೈಮಲ್ಲಿ ಬರೋಂಥ ಹೊಟ್ಟೆ ನೋವು ಕೂಡ ತುಂಬಾ ಕಡಿಮೆ ಆಗುತ್ತೆ. ಇನ್ನು ಅತಿ ಮುಖ್ಯವಾಗಿ ಹೇಳಬೇಕು ಅಂದರೆ ಇವತ್ತಿನ ಫಾಸ್ಟ್ ಫುಡ್ ಜಮಾನದಲ್ಲಿ ತುಂಬ ಜನಕ್ಕೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರುತ್ತೆ. ತುಂಬಾ ಅಂದರೆ ತುಂಬ ಜನನೇ ಕೊಲೆಸ್ಟ್ರಾಲಿಂದ ಬಳಲ್ತಾ ಇದ್ದಾರೆ. ಅಂಥವ್ರು ಕೂಡ ಪ್ರತಿನಿತ್ಯ ರಾತ್ರಿ ಅಜ್ವೈನ್ನ ಒಂದು ಸ್ಪೂನಷ್ಟು ಸೇವನೆ ಮಾಡಿ ಬಿಸಿನೀರು ಕುಡಿದು ಮಲಗೋದ್ರಿಂದ ಕೊಲೆಸ್ಟ್ರಾಲ್ ಪ್ರಮಾಣ ಆದಷ್ಟು ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಅಡಿಗೆ ವಿಷಯಕ್ಕೆ ಬಂದರೆ ಅಜ್ವೈನ್ ಬಳಸಿದ ಅಡಿಗೆ ಸೇವನೆ ಮಾಡೋಕ್ಕೇ ಖುಷಿಯಾಗುತ್ತೆ. ಅದು ಒಂದು ಒಳ್ಳೆ ಫ್ಲೇವರೇ ಕೂಡ ಕೊಡುತ್ತೆ. ಜೊತೆಗೆ ಊಟ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ, ಯಾವುದೇ ಥರ ಅಜೀರ್ಣ ಸಮಸ್ಯೆ ಉಂಟಾಗಲ್ಲ. ಹಾಗಾಗಿ ಈ ಅಜ್ವಾನನ್ನು ಅಡಿಗೆ ಮನೆಯ ಸಂಜೀವಿನಿ ಅಂತ ಕೂಡ ಹೇಳ್ಬೋದು. ಇನ್ನು ತುಂಬ ಜನಕ್ಕೆ ಸಿಹಿ ತಿನ್ನೋದ್ರಿಂದನೋ ಅಥವಾ ಮಕ್ಕಳಿಗೂ ಹೊಟ್ಟೆಯಲ್ಲಿ ಹುಳು ಜಾಸ್ತಿಯಾಗಿ ಹೊಟ್ಟೆ ನೋವು ಬರ್ತಿರುತ್ತೆ. ಅಂಥವ್ರು ಕೂಡ ಪ್ರತಿನಿತ್ಯ ಮಜ್ಜಿಗೆಯಲ್ಲಿ ರಾತ್ರಿ ಅರ್ಧ ಸ್ಪೂನಷ್ಟು ಅಜ್ವೈನ್ ಪುಡಿನ ಹಾಕಿ ಸೇವನೆ ಮಾಡಿ ಮಲಗೋದ್ರಿಂದ ಹುಳುಗಳ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ, ಹುಳುಗಳೆಲ್ಲ ನಾಶ ಆಗುತ್ತೆ. ಹಾಗೆ ಎದೆ ಉರಿ ಮತ್ತು ತಲೆನೋವು, ತಲೆ ಸಿಡ್ತಾ ಬರ್ತಾ ಇರುತ್ತೆ, ಅಂಥವ್ರು ಕೂಡ ಅಜ್ವೈನ ಸೇವನೆ ಮಾಡಿ ರಾತ್ರಿ ಬಿಸಿ ನೀರನ್ನ ಕುಡಿದು ಮಲಗೋದ್ರಿಂದ ಅದು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ತಲೆ ಸಿಡಿತ ಎಲ್ಲ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಇನ್ನೊಂದು ಅತಿ ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂತಂದರೆ ಬ್ಲಡ್ ಶುಗರ್ ಇರೋರು ಕೂಡ ಇದನ್ನು ಸತತವಾಗಿ ಸೇವನೆ ಮಾಡ್ತಾ ಬಂದರೆ ಬ್ಲಡ್ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಅಜ್ವೈನ್ ನಿಜವಾಗ್ಲೂ ಒಂದು ದಿವ್ಯ ಔಷಧ ಅಂತಲೇ ಹೇಳ್ಬೋದು. ಹಾಗಾಗಿ ಅಜ್ವೈನ್ ಅಡಿಗೆ ಮನೆಯ ಮಹಾರಾಜ ಅಥವಾ ನಿತ್ಯ ಸಂಜೀವಿನಿ ಅಂತ ಕರೆದ್ರೂ ಕೂಡ ತಪ್ಪಾಗಲಾರದು. ಇಷ್ಟೊಂದು ಆರೋಗ್ಯದ ಬೆನಿಫಿಟ್ಸ್ ಹೊಂದಿರೋ ಅಂಥ ಈ ಅಜ್ವೈನ್ನ ಪ್ರತಿನಿತ್ಯ ಬಳಸಿ ಆರೋಗ್ಯನ ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಕೆಲವೊಬ್ಬರಿಗೆ ಹೊಟ್ಟೆಯಲ್ಲಿ ಊಟ ಆದ ತಕ್ಷಣವೇ ಗುಡುಗುಡು ಸ್ಟಾರ್ಟ್ ಆಗಿ ಬೇದಿ ಸ್ಟಾರ್ಟ್ ಆಗಿಬಿಡುತ್ತೆ. ಅಂಥವ್ರು ಕೂಡ ಉಪ್ಪಿನ ಜೊತೆಗೆ ಅಜ್ವಾನನ್ನು ಸೇವನೆ ಮಾಡಿದ್ರೆ ದಿಢೀರಂತ ಬೇದಿ ಕೂಡ ಸ್ಟಾಪ್ ಆಗುತ್ತೆ. ಅದರಲ್ಲೂ ವೆಯ್ಟ್ ಲಾಸ್ ಮಾಡ್ಕೊಳ್ತೀವಿ ಅನ್ನೋರು ಅಥವಾ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಇರೋರು ಪ್ರತಿನಿತ್ಯ ನೀರಲ್ಲಿ 1-2 ಸ್ಪೂನಷ್ಟು ಅಜ್ವೈನ್ ಹಾಕಿ, 1-2 ಗ್ಲಾಸ್ ನೀರು ಹಾಕಿ 1 ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ಆದಷ್ಟು ಬೇಗ ವೆಯ್ಟ್ ಲಾಸ್ ಕೂಡ ಮಾಡ್ಕೊಳ್ಬೋದು. ಜೊತೆಗೆ ಕೊಲೆಸ್ಟ್ರಾಲ್ ಮಟ್ಟ ಕೂಡ ಕಡಿಮೆ ಆಗುತ್ತೆ. ಅದಕ್ಕೆ ಈ ಅಜ್ವೈನ್ನ ಅಡುಗೆ ಮನೆಯ ಸಂಜೀವಿನಿ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇರೋ ಅಂಥ ಅಜ್ವೈನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಸ್ನೇಹಿತರೆ. ಹಾಗಾಗಿ ಈ ನಿತ್ಯ ಸಂಜೀವಿನಿನ ಎಲ್ಲರೂ ಬಳಸಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.